ಈಗ ಕೀರ್ತನ ಎಲ್ಲಿದ್ದಾಳೆ? ಅದಾದಮೇಲೆ ನೀನು ಅವಳನ್ನು ಭೇಟಿ ಆಗಲೇ ಇಲ್ವಾ ಅಂತ ಜಯದೇವ್ ಅವರು ಕುತೂಹಲದಿಂದ ಪ್ರಶ್ನೆ ಮಾಡುತ್ತಾರೆ. ಇಲ್ಲ ಸರ್, ಅದಾದಮೇಲೆ ಅವರು ಮನೇನೇ ಖಾಲಿ ಮಾಡಿದ್ದಾರೆ. ನಾನು ನನಗೆ ಗೊತ್ತಿರೋ ಕಡೆಯೆಲ್ಲ ಹುಡುಕಿದೆ, ಎಲ್ಲೂ ಸಿಗಲಿಲ್ಲ ಸರ್. ಯಾರೊಬ್ಬರ ಫೋನ್ ಕೂಡ ರೀಚ್ ಆಗಲಿಲ್ಲ ಸರ್. ಕೀರ್ತನ ನಮ್ಮ ಮನೆಯಿಂದ ಹೊರಗೋದ ದಿನಾನೇ ನಾನು ಅವಳನ್ನು ಕಡೆಯದಾಗಿ ನೋಡಿದ್ದು. ಆದರೆ ಮಾವ ನನ್ನ ಹತ್ರ ಕೇಳಿಕೊಂಡಾಗೆ ಅವಳಿಗೆ ಒಂದೊಳ್ಳೆ ಜೀವನ ಕಲ್ಪಿಸಿರುತ್ತಾರೆ. ಅವಳು ಎಲ್ಲೇ ಇದ್ದರೂ ಸಂತೋಷವಾಗಿದ್ದರೆ ಅಷ್ಟೇ ಸಾಕು ನನಗೆ. ಸಾರಂಗ್, ನಿಜವಾಗಲೂ ನೀನು ಚಿನ್ನದಂಥ ಹುಡುಗ ಕಣೋ. ಅವಳ ಜೀವನ ಚೆನ್ನಾಗಿರಬೇಕು, ಅವಳ ಆಸೆಯೆಲ್ಲ ಈಡೇರಬೇಕು ಅನ್ನೋದಕ್ಕಾಗಿ ಅಷ್ಟು ಪ್ರೀತಿಸೋ ಹೆಂಡ್ತಿನ ದೂರ ಮಾಡ್ಕೊಂಡಿದ್ಯಲ್ಲ. ಮಕ್ಕಳ ವಿಷಯಕ್ಕೆ ಇಬ್ಬರು ಕೂತು ಬೇರೆನೇ ಏನಾದರೂ ನಿರ್ಧಾರ ಮಾಡಬಹುದಿತ್ತು ನೀವು. ಆದರೂ ತುಂಬ ಗಟ್ಟಿ ಮನಸ್ಸು ಕಣೋ ನಿಂದು. ಅವರ ಮಾತಿಗೆ ಸಾರಂಗ್ ಉತ್ತರ ಕೊಡುವಷ್ಟರಲ್ಲಿ ಜಯದೇವ್ ಅವರ ಫೋನ್ ರಿಂಗ್ ಆಗುತ್ತೆ. ರಿಸೀವ್ ಮಾಡಿದವರು ಮಾತಾಡಿ ಕೊನೆಯಲ್ಲಿ, ಓಕೆ ಸರ್, ನಮ್ಮ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಮತ್ತು ನಮ್ಮ ಮ್ಯಾನೇಜರ್ ಮೀಟಿಂಗ್ ಅಟೆಂಡ್ ಮಾಡ್ತಾರೆ, thank you sir ಎಂದು ಫೋನ್ ಇಡ್ತಾರೆ. ಸಾರಂಗ್ ಕಣ್ಣು ಒರೆಸಿಕೊಂಡು, ಸರ್ ಎಲ್ಲಿಗೆ ಹೋಗೋದರ ಬಗ್ಗೆ ನೀವು ಹೇಳ್ತಾ ಇದ್ದಿದ್ದು? ಸಾರಂಗ್, ಬರೋ ವಾರ ಚೆನ್ನೈಲಿ ಮೀಟಿಂಗ್ ಇದೆ, ಗೊತ್ತಿದೆ ಅಲ್ವಾ? ನೀನು ಮತ್ತೆ ಮನೋಜ್ ಅಟೆಂಡ್ ಮಾಡಬೇಕು, ಅದನ್ನೇ ಫೋನಲ್ಲಿ ಅವರಿಗೆ ಹೇಳುತ್ತಾ ಇದ್ದೆ. ಓಕೆ ಸರ್, ನಾನು ಮನೋಜ್ ಅವರ ಹತ್ರ ಮಾತಾಡಿ ಮೀಟಿಂಗ್ಗೆ ಪ್ರಿಪೇರ್ ಆಗ್ತೀನಿ ಸರ್ ಅಂದೋನು ಹೊರಗಡೆ ಅಂತ ತಿರುಗ್ತಾನೆ. ಸಾರಂಗ್ ಅಂತ ಕರೆದ ಜಯದೇವ್ ಅವರ ಧ್ವನಿ ಮತ್ತೆ ಅವನನ್ನು ತಡೆಯುತ್ತೆ. ಹೇಳಿ ಸರ್ ಅಂತ ಅವರ ಕಡೆ ತಿರುಗಿ ನಿಲ್ತಾನೆ. ಒಂದು ಮಾತು ಹೇಳಬೇಕು ಅನ್ನಿಸ್ತಿದೆ, ತಪ್ಪು ತಿಳಿಬೇಡ ಅಂತ ಸಂಕೋಚದಿಂದಾನೇ ಕೇಳ್ತಾರೆ. ಹೇಳಿ ಸರ್, ಅದಕ್ಕೆ ಯಾಕೆ ಇಷ್ಟೊಂದು ಹಿಂಜರಿತೀರಾ? ನೀನು ಆ ರಿಪೋರ್ಟ್ ನೋಡಿ ಸುಮ್ಮನಾಗ್ಬಿಟ್ಟೆ, ನಿನ್ನ ಹತ್ರ ವಿಷಯ ಹೇಳಿಲ್ಲ ಅಂತ ಆ ಡಾಕ್ಟರ್ನ ಹುಡುಕೋ ಪ್ರಯತ್ನ ಮಾಡಿದೆ. ಆದರೆ ಇನ್ನೊಂದು ಸಲ ಟೆಸ್ಟ್ ಮಾಡಿಸ್ಕೊಂಡು ರಿಪೋರ್ಟಲ್ಲಿರೋದು ನಿಜಾನ ಅಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಂಡಿದ್ದೀಯಾ ಅಂತ ಕೇಳ್ತಾರೆ. ಸರ್, ರಿಪೋರ್ಟ್ ನನ್ನದೇ ಅನ್ನೋದರಲ್ಲಿ ನನಗೆ ಅನುಮಾನ ಬರಲಿಲ್ಲ, ಆದರೆ ಡಾಕ್ಟರ್ ವಿಷಯನ ಹೇಳಲಿಲ್ವಲ್ಲ ಅನ್ನೋದಷ್ಟೇ ನನ್ನ ಯೋಚನೆ ಆಗಿತ್ತು. ಆದರೂ ಇನ್ನೊಮ್ಮೆ ಟೆಸ್ಟ್ ಮಾಡಿಸ್ಬೋದಿತ್ತಲ್ಲ, ಯಾರಿಗೊತ್ತು ರಿಪೋರ್ಟ್ ನಕಲಿ ಆಗಿದ್ದರೆ. ನನಗೆ ನಿಮ್ಮ ಮಾವ ಏನಾದರೂ ಅಂತ ಇನ್ನು ಮಾತಾಡ್ತಿದ್ದವರನ್ನು ತಡೆಯೋ ಸಾರಂಗ್, ಸರ್ ಮಾವ ಹಾಗೇನಾದರೂ ಮಾಡೋದಾಗಿದ್ದರೆ ಮದುವೆ ಒಳಗೆ ಮಾಡ್ತಿದ್ರು ಅಲ್ವಾ? ಅವರಿಗೆ ವಿಷಯ ಗೊತ್ತಾಗಿ ಹತ್ತತ್ರ 3 ತಿಂಗಳು ಟೈಮ್ ಇತ್ತಲ್ಲ ಸರ್, ಹಾಗೇನೂ ಆಗಿರಲ್ಲ. ನನಗೆ ಬೆನ್ನಿಗೆ ಏಟಾಗಿದ್ದು ನಿಜ, ಸಣ್ಣದಾಗಿ ಆಪರೇಷನ್ ಆಗಿದ್ದು ಕೂಡ ನಿಜ ಸರ್. ಮಾವನ ಮೇಲೆ ನನಗೆ ಅನುಮಾನ ಇಲ್ಲ. ಮಗಳ ಜೀವನ ಚೆನ್ನಾಗಿರಬೇಕು ಅಂತ ನನ್ನಿಂದ ದೂರ ಕರ್ಕೊಂಡು ಹೋಗಿದ್ದಾರೆ. ಅವಳು ಚೆನ್ನಾಗಿದ್ದರೆ ಅಷ್ಟೇ ಸಾಕು ಅಂದೋನು ಮತ್ತೆ ಅವರಿಗೆ ಮಾತಾಡೋಕೆ ಅವಕಾಶವೇ ಕೊಡದೆ ಅವರ ಚೇಂಬರಿಂದ ಹೊರಗೆ ಬಂದು ಬಿಡ್ತಾನೆ. ಈ ಹುಡುಗನಿಗೆ ಎಲ್ಲೋ ಏನೋ ಮೋಸ ಆಗಿದೆ ಅಂತ ನನಗೆ ಯಾಕೆ ಅನಿಸುತ್ತಿದೆ? ಇಂಥ ಹುಡುಗನ ನನ್ನ ಅಳಿಯನಾಗಿ ಮಾಡ್ಕೊಬೇಕು ಅನ್ನೋ ಆಸೆ ಆಸೆಯಾಗಿ ಉಳಿಯಿತು. ನನ್ನ ಮಗಳಿಗೆ ಆ ಅದೃಷ್ಟ ಇಲ್ಲ ಅಂತ ಅಷ್ಟೆ ಅಂತ ಹೋದ ಕಡೆ ನೋಡ್ತಾ ಅನ್ಕೊಂತಾರೆ. ಸಾರಂಗ್ ಚೆನ್ನೈಗೆ ಹೋಗೋ ಹಿಂದಿನ ದಿನ ಜ್ಯುವೆಲ್ಲರ್ ಶಾಪ್ಗೆ ಹೋಗಿ ಮೊದಲೇ ಮಾಡೋಕೆ ಆರ್ಡರ್ ಕೊಟ್ಟು ಬಂದಿದ್ದ ಲಾಕೆಟ್ ಇರೋ ಚಿನ್ನದ ಸರನ ತಗೋಬರ್ತಾನೆ. ಯಾಕಂದರೆ ಇನ್ನೆರಡು ದಿನಕ್ಕೆ ಅವನ ಮದುವೆ ಆಗಿ 1 ವರ್ಷ ಆಗೋದರಲ್ಲಿತ್ತು.
ಹೆಂಡ್ತಿಗೆ ತಾನು ಕೊಡಬೇಕು ಅಂದ್ಕೊಂಡಿದ್ದನ್ನು ಅದೇ ಪ್ರೀತಿಲಿ ಮಾಡಿಸಿರುತ್ತಾನೆ. ಆ ದಿನ ಅವಳ ನೆನಪಿಗೆ ತಾನೇ ಹಾಕೊಂಡ್ರಾಯ್ತು ಅಂತ ಅಂದ್ಕೊಂಡಿರ್ತಾನೆ. ಚೆನ್ನೈಗೆ ಹೊರಡೋ ದಿನ ತಾಯಿಗೆ ಜೋಪಾನ ಅಂತ ಹೇಳಿ ಏರ್ಪೋರ್ಟ್ ಕಡೆ ಹೊರಡ್ತಾನೆ. ಹೆಂಡ್ತಿಗೆ ಅಂತ ತಂದಿದ್ದ ಸರವನ್ನು ಜೇಬಿಗೆ ಇಳಿಸುವುದನ್ನು ಮಾತ್ರ ಮರೆಯಲ್ಲ. ಯಾಕಂದರೆ ಆ ದಿನ ಅವನು ಚೆನ್ನೈನಲ್ಲಿ ಇರ್ತಾನೆ ಅಲ್ವಾ, ಅದಕ್ಕೆ. ಮನೋಜ್ ಕೂಡ ಸಾರಂಗ್ ಜೊತೆ ಜಾಯಿನ್ ಆಗ್ತಾನೆ. ಇಬ್ಬರು ಕಂಪನಿ ಬಗ್ಗೆ ಮಾತಾಡ್ತಾನೆ ಚೆನ್ನೈ ತಲುಪ್ತಾರೆ. ಹೋಟೆಲಲ್ಲಿ ರೂಮ್ ಮಾಡಿ ಫ್ರೆಶ್ ಆಗಿ ಮೀಟಿಂಗ್ ಇರೋ ಜಾಗಕ್ಕೆ ಹೋಗ್ತಾರೆ. ಸಂಜೆಯವರೆಗೂ ಮೀಟಿಂಗ್ ನಡೆಯುತ್ತೆ. ಅಲ್ಲೇ ಊಟ ಮಾಡಿಕೊಂಡು ತಾವು ಉಳಿದಿದ್ದ ಹೋಟೆಲ್ ಕಡೆ ಪ್ರಯಾಣ ಮಾಡ್ತಾರೆ. ನೆಕ್ಸ್ಟ್ ಡೇ ಸಂಜೆ ಫ್ಲೈಟ್ ಟಿಕೆಟ್ ಬುಕ್ ಆಗಿದ್ದರಿಂದ ಮಾರನೇ ದಿನ ಚೆನ್ನೈನ ನೋಡೋ ಅಂತ ಕೆಲವು ಪ್ಲೇಸ್ಗಳಿಗೆ ಹೋಗಿ ಬರೋಣ ಅಂತ ಮಾತಾಡಿಕೊಂಡು ತಮ್ಮ ತಮ್ಮ ರೂಮ್ ಸೇರ್ತಾರೆ ಇಬ್ಬರು. ಬೆಳಗ್ಗೆಯಿಂದ ಆಗಿದ್ದ ಸುಸ್ತಿಗೋ ಏನೋ ಸಾರಂಗ್ ಬೇಗ ನಿದ್ರೆಗೆ ಜಾರ್ತಾನೆ. ಬೆಳಗ್ಗೆ ಎದ್ದು ರೆಡಿಯಾಗಿ ಕ್ಯಾಬ್ ಬುಕ್ ಮಾಡಿಕೊಂಡು ಹೊರಡ್ತಾರೆ. ಅಕ್ಷರಧಾಮ ನೋಡಬೇಕು ಅಂತ ಹೊರಟವರ ಕಾರಿಗೆ ಕೈಯಲ್ಲಿ ಪುಟ್ಟ ಆಟಿಕೆ ಸಾಮಾನುಗಳನ್ನು ಇಟ್ಕೊಂಡು ರೋಡ್ ದಾಟಿಸ್ತಾ ಇದ್ದ ಹುಡುಗಿ ಒಬ್ಬಳು ಅಡ್ಡನಾಗಿ ಬಂದಿದ್ದರಿಂದ ಕಾರ್ ಅವಳಿಗೆ ಗುದ್ಬಿಡುತ್ತೆ. ತಪ್ಪು ಹುಡುಗಿದೇ ಆಗಿರುತ್ತೆ. ತಕ್ಷಣ ಜನ ಸೇರ್ಬಿಡ್ತಾರೆ. ಸಾರಂಗ್ ಮತ್ತು ಮನೋಜ್ ಇಬ್ಬರು ಹತ್ತಿರದಲ್ಲೇ ಇದ್ದ ಹಾಸ್ಪಿಟಲ್ಗೆ ಆ ಹುಡುಗಿನ ಕರ್ಕೊಂಡು ಹೋಗ್ತಾರೆ. ಆ ಹುಡುಗಿ ಜೊತೆಗಿದ್ದ ಆಟಿಕೆ ಸಾಮಾನು ನೋಡಿದ್ರೇನೆ ತಿಳಿದಿತ್ತು ಆ ಹುಡುಗಿ ಹೊಟ್ಟೆಪಾಡಿಗಾಗಿ ಅವುಗಳನ್ನೆಲ್ಲ ಮಾರಾಟ ಮಾಡೋ ಕೆಲಸ ಮಾಡುತ್ತಿತ್ತು ಅಂತ. ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸಿ ಆಕೆನ ಮಾತಾಡಿಸಿ ಆಕೆನ ಸಂಬಂಧಿಸಿದವರಿಗೆ ಫೋನ್ ಮಾಡಿ ವಿಷಯ ಮುಟ್ಟಿಸಿ ಸಾರಂಗ್ ಆಕೆ ವಾರ್ಡ್ ಹೊರಗಡೆ ನಿಂತು ಡಾಕ್ಟರ್ ಜೊತೆ ಮಾತಾಡ್ತಾ ಇರ್ತಾನೆ. ಮನೋಜ್ ಆ ಹುಡುಗಿಗೆ ಕೆಲವು ಮೆಡಿಸಿನ್ ತರೋಕ್ಕಾಗಿ ಹೋಗಿರುತ್ತಾನೆ. ಡಾಕ್ಟರ್ ಕಡೆ ಮುಖ ಮಾಡಿ ನಿಂತಿದ್ದವನ ಹಿಂದಿನಿಂದ ಬಂದು ಭುಜದ ಮೇಲೆ ಯಾರೋ ಕೈ ಇಟ್ಟ ಹಾಗಾದಾಗ ಸಾರಂಗ್ ತಿರುಗಿ ನೋಡ್ತಾನೆ. ಎದುರಿಗಿದ್ದ ವ್ಯಕ್ತಿನ ನೋಡಿ ಸಾರಂಗ್ಗೆ ಶಾಕ್ ಜೊತೆಗೆ ಖುಷಿ ಕೂಡ ಅಷ್ಟೇ ಆಗುತ್ತೆ. ಅತ್ತೆ, ನೀವಿಲ್ಲಿ ಹೇಗಿದ್ದೀರಾ? ಮಾವ ಹೇಗಿದ್ದಾರೆ? ಕೀರ್ತನ ಹೇಗಿದ್ದಾಳೆ? ಹಾಸ್ಪಿಟಲ್ನಲ್ಲಿ ಯಾಕೆ ಇದ್ದೀರಾ? ಯಾರಿಗೆ ಏನಾಗಿದೆ? ಮಾವ ಹುಷಾರಾಗಿದ್ದಾರೆ ತಾನೆ? ನೀವೀಗ ಚೆನ್ನೈನಲ್ಲಿ ಇರೋದಾ ಅಂತ ಒಂದೇ ಸಮನೆ ಪ್ರಶ್ನೆ ಮಾಡ್ತಾನೆ. ರೂಪ ಅವರು ಸಾರಂಗ್ನ ದೂರದಿಂದ ನೋಡಿ ಹೌದೋ ಅಲ್ವೋ ಅನ್ನೋ ಅನುಮಾನದಿಂದ ಬಂದು ಭುಜದ ಮೇಲೆ ಕೈ ಇಟ್ಟಿರುತ್ತಾರೆ. ಅವನನ್ನು ನೋಡಿ ಖುಷಿ ಜೊತೆಗೆ ದುಃಖ ಎರಡೂ ಆಗುತ್ತೆ. ಆ ಮನಸ್ಥಿತಿ ಕಣ್ಣೀರು ತಾನಾಗೆ ಅವರ ಕೆನ್ನೆ ಮೇಲೆ ಇಳಿಯುತ್ತೆ. ಅತ್ತೆ, ಯಾಕೆ ಅಳ್ತಿದ್ದೀರಾ? ಏನಾಯಿತು? ಮಾವಂಗೆ ಆರೋಗ್ಯ ಚೆನ್ನಾಗಿದೆ ತಾನೆ? ಹುಷಾರಾಗಿದ್ದಾರೆ ಅಲ್ವಾ ಅವರು? ಅಳೋದನ್ನು ನೋಡಿ ಗಾಬರಿಲಿ ಕೇಳ್ತಾನೆ. ಸಾರಂಗ್, ನೀನು ಇಲ್ಲಿ ಹೇಗಿದ್ದೀಯಪ್ಪ? ಅಮ್ಮ ಅಪ್ಪ ಹೇಗಿದ್ದಾರೆ ಅಂತ ಅಳ್ತಾನೆ ಕೇಳ್ತಾರೆ. ನಾನು ಅಮ್ಮ ಅಪ್ಪ ಎಲ್ಲರೂ ಚೆನ್ನಾಗಿದ್ದೀವಿ. ನೀವ್ಯಾಕೆ ಹಾಸ್ಪಿಟಲ್ನಲ್ಲಿ ಇದ್ದೀರಾ? ಯಾರಿಗೂ ಹುಷಾರಿಲ್ಲ? ಅದು ಅದು ಹೇಗೆ ಹೇಳೋದು ಅಂತ ಯೋಚಿಸುತ್ತಾರೆ. ಯಾಕತ್ತೆ, ಯಾಕೆ ಅಷ್ಟೊಂದು ಹಿಂಜರಿತಿದ್ದೀರಾ? ಏನಾಯಿತು ಅಂತ ಹೇಳಿ. ರೂಪ ಅವರಿಂದ ಯಾವುದೇ ಉತ್ತರ ಬರದೇ ಇದ್ದಾಗ ಸಾರಂಗ್ಗೆ ಭಯ ಶುರುವಾಗುತ್ತೆ. ಅತ್ತೆ, ಕೀರ್ತಿ ಎಲ್ಲಿ? ಹೇಗಿದ್ದಾಳೆ? ಚೆನ್ನಾಗಿದ್ದಾಳೆ ತಾನೆ? ಕೇಳಲೋ ಬೇಡೋ ಅಂತ ಅನ್ಕೊಂತಾನೆ ಕೇಳ್ತಾನೆ. ಕೀರ್ತನ ವಿಷಯ ಕೇಳಿದ್ದೇ ರೂಪ ಅವರ ಅಳು ಜೋರಾಗುತ್ತೆ. ಸಾರಂಗ್ ಮತ್ತೆ ಮಾತಾಡೋ ಅಷ್ಟರಲ್ಲಿ ಹಿಂದಿಂದ ಯಾರೋ ಅವನ ಭುಜದ ಮೇಲೆ ಕೈ ಇಡ್ತಾರೆ. ತಿರುಗಿ ನೋಡೋ ಸಾರಂಗ್ ತಲೆ ತಗ್ಗಿಸಿ ನಿಲ್ತಾನೆ. ಹೇಗಿದ್ದೀಯಪ್ಪ ಸಾರಂಗ್? ತಲೆ ಎತ್ತಿ ಅವರನ್ನು ನೋಡಿದವನು, ಚೆನ್ನಾಗಿದ್ದೀನಿ ಮಾವ, ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀನಪ್ಪ. ಯಾವಾಗ ಬಂದೆ ಚೆನ್ನೈಗೆ? ಒಂದು ಮೀಟಿಂಗ್ ಇತ್ತು ಮಾವ, ಅದಕ್ಕೆ ನಿನ್ನೆ ಬಂದಿದ್ದೆ, ಅತ್ತೇನ ನೋಡಿ ಮಾತಾಡ್ಸೋಣ ಅಂತ ನಿಂತೆ. ನಿಮ್ಮ ಆರೋಗ್ಯ ಹೇಗಿದೆ? ಯಾಕಿಬ್ಬರು ಹಾಸ್ಪಿಟಲಲ್ಲಿ ಇದ್ದೀರಾ? ಯಾರಿಗೂ ಹುಷಾರಿಲ್ಲ ಅಂತ ಇಬ್ಬರ ಕಡೆಯೂ ನೋಡ್ತಾನೆ. ಬಾಪ ನನ್ನ ಜೊತೆ ಅಂತ ಅವನನ್ನು ಒಂದು ವಾರ್ಡ್ ಮುಂದೆ ಕರ್ಕೊಂಡು ಹೋಗಿ ನಿಲ್ಲುತ್ತಾರೆ. ರೂಪಾ ಅವರು ಇಬ್ಬರನ್ನು ಹಿಂಬಾಲಿಸುತ್ತಾರೆ. ವಾರ್ಡ್ ಮುಂದೆ ನಿಂತು ಒಳಗಡೆ ಕೈ ಮಾಡಿ ತೋರಿಸ್ತಾ ಅವರಿಗೆ ಹುಷಾರಿಲ್ಲ, ಅದಕ್ಕೆ ಹಾಸ್ಪಿಟಲಲ್ಲಿ ಇದ್ದೀವಿ ಅಂತ ಒಳಗಿರೋ ವ್ಯಕ್ತಿ ಕಡೆ ಕೈ ಮಾಡಿ ತೋರಿಸುತ್ತಾರೆ. ಬಾಗಿಲಲ್ಲಿ ನಿಂತು ಒಳಗಡೆ ನೋಡೋ ಸಾರಂಗೆ ಬೆಡ್ ಮೇಲೆ ಹಾಸ್ಪಿಟಲ್ ಡ್ರೆಸ್ ಹಾಕೊಂಡು ಮಲಗಿರೋ ವ್ಯಕ್ತಿ ಮುಖ ಕಾಣಿಸಲ್ಲ. ಬಾಗಿಲಿನ ಕಡೆ ಬೆನ್ನು ಮಾಡಿ ಮಲಗಿರುತ್ತಾರೆ. ಯಾರು ಮಾವ ಅದು? ಏನಾಗಿದೆ ಅವರಿಗೆ? ಒಂದು ದೀರ್ಘ ಉಸಿರು ಬಿಡೋ ಅರ್ಜುನ್ ಅವರು, ಹೇಳ್ತೀನಿ ಬಾ ನನ್ನ ಜೊತೆ ಅಂತ ಅವನ ಕೈ ಹಿಡ್ಕೊಂಡೋರು ರೂಪ ಅವರ ಕಡೆ ತಿರುಗಿ, ನಿನ್ನ ಹತ್ರನೂ ಮಾತಾಡಬೇಕು ಬಾ ರೂಪ ಅಂತ ಇಬ್ಬರನ್ನು ಕರ್ಕೊಂಡು ಹಾಸ್ಪಿಟಲ್ ಒಳಾಂಗಣದಲ್ಲೇ ಇದ್ದ ಪಾರ್ಕ್ಗೆ ಕರ್ಕೊಂಡು ಹೋಗಿ ಕಲ್ಲು ಬೆಂಚಿನ ಮೇಲೆ ಅವರಿಬ್ಬರನ್ನು ಕೂರಿಸ್ತಾರೆ. ಮನೋಜ್ಗೆ ಕಾಲ್ ಮಾಡಿ ನನಗೆ ಪರಿಚಯದವರು ಸಿಕ್ಕಿದ್ದಾರೆ, ನಾನು ಅರ್ಧ ಗಂಟೆ ಆದಮೇಲೆ ಸಿಗ್ತೀನಿ ಅಂತ ಹೇಳ್ತಾನೆ. ಮಾವ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರಿ, ಅಲ್ಲಿ ಮಲಗಿದ್ದವರು ಯಾರು ಅಂತ ಪ್ರಶ್ನೆ ಕೇಳಿದವನು ಮತ್ತೇನು ನೆನಪಿಸಿಕೊಂಡು, ಮಾವ ಕೀರ್ತಿ ಎಲ್ಲಿದ್ದಾಳೆ ಇವಾಗ? ಚೆನ್ನಾಗಿದ್ದಾಳೆ ತಾನೆ? ಅವಳನ್ನು ಒಂದ್ಸಲ ನೋಡಬೇಕು ಮಾವ, ದೂರದಿಂದ ನೋಡಿಕೊಂಡು ಹೋಗ್ತೀನಿ, ಅವಳ ಸಂಸಾರಕ್ಕೆ ನಾನು ತೊಂದರೆ ಮಾಡಲ್ಲ, ಒಂದ್ಸಲ ಅವಳನ್ನು ನೋಡಬೇಕು ಮಾವ ಪ್ಲೀಸ್, ಅವಳಿರೋ ಕಡೆ ಕರ್ಕೊಂಡು ಹೋಗಿ ಅಂತ ಕೇಳಿಕೊಳ್ಳುತ್ತಾನೆ. ತಲೆ ತಗ್ಗಿಸಿ ಅವರಿಬ್ಬರ ಕಾಲ ಹತ್ರ ಕೆಳಗಡೆ ಕೂತು ಅಳೋಕೆ ಶುರು ಮಾಡ್ತಾರೆ ಅರ್ಜುನ್ ಅವರು. ತಕ್ಷಣ ಎದ್ದು ನಿಲ್ಲೋ ರೂಪ ಮತ್ತು ಸಾರಂಗ್ ಅರ್ಜುನ್ ಅವರನ್ನು ಎಬ್ಬಿಸಿ ಮೇಲೆ ಕೂರಿಸ್ತಾರೆ. ರೀ, ಯಾಕ್ರಿ ಹೀಗೆ ಮಾಡ್ತಿದ್ದೀರಾ? ಮಾವ ಯಾಕೆ ಅಳ್ತಿದ್ದೀರಾ? ಏನಾಯಿತು? ನೀವಿಬ್ಬರು ನನ್ನ ಕ್ಷಮಿಸಿಬಿಡಿ ಅಂತ ಇಬ್ಬರ ಮುಂದೆ ಕೈ ಮುಗಿಯುತ್ತಾರೆ. ಕ್ಷಮೇನಾ? ನೀವ್ಯಾಕೆ ಕ್ಷಮೆ ಕೇಳ್ತಿದ್ದೀರಿ? ಒಬ್ಬ ತಂದೆಯಾಗಿ ಅವಳ ಜೀವನ ಸರಿ ಹೋಗಬೇಕು ಅಂತ ಅವತ್ತು ನಮ್ಮ ಮಗಳನ್ನು ಕರ್ಕೊಂಡು ಬಂದ್ರಿ, ಆಮೇಲೆ ಆಗಿದ್ದೆಲ್ಲ ನಮ್ಮ ಕೈ ಮೀರಿ ನಡೆದಿದ್ದು, ಅದ್ಯಾಕೆ ಕ್ಷಮೆ ಕೇಳ್ತಿದ್ದೀರಿ ನೀವು? ಏನು ಹೇಳ್ತಿದ್ದೀರಾ ಅತ್ತೆ ನೀವು? ಅಲ್ಲಿಂದ ಬಂದಮೇಲೆ ಏನಾಗಿದೆ ಅಂಥದ್ದು? ಅದು ಸಾರಂಗ್, ಅದು ಹೇಗೆ ಹೇಳೋದು ಅಂತ ಕೇಳದೆ ಮಾತು ತಡವರಿಸುತ್ತೆ. ಮಾವ, ನೀವು ಯಾವ ವಿಷಯಕ್ಕೆ ಕ್ಷಮೆ ಕೇಳ್ತಿದ್ದೀರಾ, ಅಂಥದ್ದೇನಾಯಿತು ಅಂತ ಹೇಳಿ ಧ್ವನಿ ಜೋರು ಮಾಡಿ ಕೇಳ್ತಾನೆ. ಹೇಳ್ತೀನಿ ಸಾರಂಗ್, ಎಲ್ಲಾನು ಹೇಳ್ತೀನಿ. ನಿಮಗೆ ಯಾರಿಗೂ ಗೊತ್ತಿಲ್ಲದೆ ಇರೋ ವಿಷಯಗಳನ್ನು ಇವತ್ತು ಹೇಳ್ತೀನಿ. ನಾನು ಕಾಲೇಜಲ್ಲಿ ಓದುವಾಗ ನನಗೆ ಒಬ್ಬ ಫ್ರೆಂಡ್ ಇದ್ದ, ನಕುಲ್ ಅಂತ. ಮನೆಯಲ್ಲಿ ತುಂಬ ಅನುಕೂಲಸ್ಥರು. ಅವರ ತಂದೆದೇ ಸ್ವಂತ ಬಿಸಿನೆಸ್ ಇತ್ತು. ಆಗಿನ ಕಾಲಕ್ಕೇನೆ ಒಳ್ಳೆ ಸ್ಥಿತಿವಂತರು. ಆಗಿನ ನಮ್ಮ ಸ್ನೇಹ ಕಾಲೇಜ್ ಮುಗಿದ ಮೇಲೆ ದೂರಾಗಿತ್ತು. ನಾವು ನಮ್ಮದೇ ವೃತ್ತಿ ಜೀವನ ಅಂತ ಶುರು ಮಾಡಿದ ಮೇಲೆ ಮತ್ತೆ ಹೊಸದಾಗಿ ಶುರುವಾಯಿತು. ಅವತ್ತೊಂದಿನ ನನ್ನ ಮೊಬೈಲ್ಗೆ ಯಾವುದೋ ಅನ್ನೋನ್ ನಂಬರಿಂದ ಕರೆ ಬಂತು. ಯಾರು ಅಂತ ತಿಳಿದೇನೆ ನಾನು ರಿಸೀವ್ ಮಾಡಿದೆ. ಅಂದೋರು ತಮ್ಮ ಆ ದಿನವನ್ನು ನೆನಪಿಸಿಕೊಳ್ಳುತ್ತಾರೆ. ಹಲೋ, ಯಾರು? ಅರ್ಜುನ್ ಅವರ ಮಾತಾಡ್ತಿರೋದು? ಆ ಕಡೆಯಿಂದ ಗಂಡಸೊಬ್ಬರು ಮಾತಾಡ್ತಾರೆ. ಹೌದು, ನೀವ್ಯಾರು ಮಾತಾಡ್ತಿರೋದು? ಪೊಲೀಸ್ ಗತ್ತಿನಲ್ಲೇ ಕೇಳ್ತಾರೆ. ಏ ಅರ್ಜುನ್, ನಾನು ಕಣೋ ನಕುಲ್. ತಮ್ಮನ್ನು ತಾವು ಪರಿಚಯ ಮಾಡ್ಕೊತಾರೆ. ನಕುಲ್ ತನ್ನ ನೆನಪಿನಾಳದಿಂದ ಯಾರು ಅಂತ ಯೋಚಿಸ್ತಾರೆ ಅರ್ಜುನ್.
ಕಾಲೇಜಲ್ಲಿ ಓದುವಾಗ ನಿನ್ನ ಜೊತೆನೇ ಇರ್ತಿದ್ನಲ್ಲ ಆ ನಕುಲ್ ಕಣೋ. ಅರ್ಜುನ್ ಅವರಿಗೆ ತನ್ನ ನೆನಪನ್ನು ಮಾಡಿಸೋ ಪ್ರಯತ್ನ ಮಾಡುತ್ತಾರೆ. ಏ ನಕುಲ್, ನೀನೇನೋ? ಇದೇನು ಇಷ್ಟು ವರ್ಷ ಆದಮೇಲೆ ನಾನು ನೆನಪು ಮಾಡ್ಕೊಂಡಿದ್ದೀಯಾ? ನಂಬರ್ ಯಾರು ಕೊಟ್ಟರು? ಹೇಗಿದ್ದೀಯಾ? ಎಲ್ಲಿದ್ದೀಯಾ ನೀನೀಗ? ಸ್ನೇಹಿತನನ್ನು ನೆನಪು ಮಾಡಿಕೊಂಡವರನ್ನು ವಿಚಾರಿಸ್ತಾರೆ. ಎಲ್ಲ ಹೇಳ್ತೀನೋ ಮಾರಾಯ ಅಂದೋರು ನಂಬರ್ ಫ್ರೆಂಡ್ ಹತ್ರ ಕಲೆಕ್ಟ್ ಮಾಡ್ಕೊಂಡಿದ್ದು. ತಂದೆಯ ಬಿಸ್ನೆಸ್ಸನ್ನೇ ತಾನು ನೋಡ್ಕೊತಿರೋದು. ಮದುವೆ ಆಗಿದ್ದು ಒಬ್ಬ ಮಗ ಇರೋ ವಿಷಯ ಎಲ್ಲವನ್ನು ಹೇಳಿಕೊಳ್ಳುತ್ತಾರೆ. ಅಂತೂ ಇಷ್ಟು ವರ್ಷ ಆದಮೇಲೆ ಮತ್ತೆ ನಿನ್ನ ಜೊತೆ ಮಾತಾಡಿದ್ದು ತುಂಬ ಖುಷಿಯಾಯಿತು ಕಣೋ. ಎಲ್ಲಿರೋದು ಇವಾಗ ನೀನು? ಚೆನ್ನೈಯಲ್ಲಿ ಕಣೋ. ಇಬ್ಬರು ತುಂಬ ಹೊತ್ತು ಮಾತಾಡಿ ವಿಷಯಗಳನ್ನೆಲ್ಲ ಹಂಚಿಕೊಳ್ಳುತ್ತಾರೆ. ಇಬ್ಬರ ಸ್ನೇಹ ಮತ್ತೊಮ್ಮೆ ಶುರುವಾಗಿರುತ್ತೆ. ಈ ಸ್ನೇಹ ಹಾಗೇನೆ ಮುಂದುವರೆದು ಮುಂದೊಂದು ದಿನ ಅರ್ಜುನ್ ಅವರ ತಲೆಯಲ್ಲಿ ನಕುಲ್ ಅವರ ಮಗನಿಗೆ ತಮ್ಮ ಮಗಳನ್ನು ಕೊಟ್ಟು ಮದುವೆ ಮಾಡಿದರೆ ಮಗಳ ಜೀವನ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡೋಷ್ಟರ ಮಟ್ಟಿಗೆ, ಹಾಗಾಗಿ ಮಗಳನ್ನು MBA ಮಾಡಿಸಬೇಕು ಅನ್ನೋ ಕನಸು ಕಾಣ್ತಾರೆ. ನಕುಲ್ ಅವರ ಮಗ ಮತ್ತು ಕೀರ್ತನ ಇಬ್ಬರು ಸೇರಿ ಅವರ ಬಿಸ್ನೆಸ್ ನೋಡಿಕೊಂಡು ದೂರಾಲೋಚನೆ ಮಾಡಿ ಆ ವಿಷಯವನ್ನು ನಕುಲ್ ಹತ್ರ ಒಂದು ದಿನ ಪ್ರಸ್ತಾಪ ಕೂಡ ಮಾಡುತ್ತಾರೆ. ನಕುಲ್, ನಾನೊಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಳ್ಳಲ್ಲ ತಾನೆ? ಹಿಂಜರಿಕೆಯಿಂದಾನೇ ಪ್ರಶ್ನೆ ಮಾಡುತ್ತಾರೆ. ಏ ಅದಕ್ಕೆ ಯಾಕೋ ಅಷ್ಟೊಂದು ಪೀಠಿಕೆ ಆಗ್ತಿದ್ದೀಯಾ? ಏನು ವಿಷಯ ಕೇಳು. ಅದು ನಾವ್ಯಾಕೆ ಗೆಳೆತನದಿಂದ ಬೀಗರಾಗಬಾರ್ದು ಅಂತ ಒಂದು ಯೋಚನೆ ನನ್ನ ತಲೆಯಲ್ಲಿ ಬಂತು. ಅದನ್ನು ನಿನ್ನ ಮುಂದೆ ಹೇಗೆ ಕೇಳೋದು ಅಂತ ಈ ಸಂಕೋಚದಿಂದ ಮಾತು ಅಲ್ಲಿಗೆ ನಿಲ್ಲಿಸ್ತಾರೆ. ವಾರೆವ್ವ, ನನ್ನ ಮನಸ್ಸಲ್ಲಿ ಇರೋದನ್ನೇ ನೀನು ಹೇಳಿದೆ ಕಣೋ ಅರ್ಜುನ್. ನಾನು ಕೀರ್ತನ ಫೋಟೋ ನೋಡಿದ್ದೀನಲ್ಲ, ನನ್ನ ಸ್ನೇಹಿತ ನನ್ನ ಬೀಗರಾಗ್ತಾನೆ ಅಂದರೆ ಅದಕ್ಕಿಂತ ಖುಷಿ ವಿಷಯ ಏನಿದೆ? ನನಗಂತೂ ಇದಕ್ಕೆ ಸಂಪೂರ್ಣ ಒಪ್ಪಿಗೆ ಇದೆ. ಖುಷಿಯಿಂದ ಒಪ್ಪಿಗೆ ನೀಡೇ ಬಿಡ್ತಾರೆ. ತುಂಬ ಸಂತೋಷ ಕಣೋ. ಆದರೆ ಇದಕ್ಕೆ ಅವನು ಒಪ್ಕೋಬೇಕಲ್ವೋ? ಅನುಮಾನದಿಂದ ಕೇಳ್ತಾರೆ. ಯಾರೋ? ನಿನ್ನ ಮಗ ಶ್ರವಂತ್. ಯಾಕೋ ಒಪ್ಪಲ್ಲ? ನಿನ್ನ ಮಗಳು ಕೀರ್ತನ ನೋಡೋಕೆ ಗೊಂಬೆ ಥರ ಇದ್ದಾಳೆ. ನನ್ನ ಮಗ ನೋಡ್ತಿದ್ದ ಹಾಗೆ ಕಳೆದೋಗ್ತಾನೆ. ನೀನೇನು ಯೋಚಿಸಬೇಡ, ನಿನ್ನಾಸೆ ಹಾಗೆ ನಿನ್ನ ಮಗಳು ಈ ಮನೆ ಸೊಸೆ ಆಗ್ತಾಳೆ, ಭರವಸೆ ಮಾತಾಡ್ತಾರೆ ನಕುಲ್ ಅವರು. ಆದರೆ ಅವಳಿನ್ನೂ ಓದ್ತಿದ್ದಾಳೆ ಕಣೋ. ಅವಳು ಓದು ಮುಗಿಸೋವರೆಗೂ ಈ ಮದುವೆ ಪ್ರಸ್ತಾಪ ಮಾಡೋದು ಬೇಡ. ಆಮೇಲೆ ಇಬ್ಬರ ಹತ್ರನೂ ಮಾತಾಡಿ ಮನೇಲಿ ವಿಷಯ ಹೇಳೋಣ, ಏನಂತೀಯ? ಹಾಗೆ ಆಗಲಿ ಕಣೋ ಅರ್ಜುನ್ ಅಂದೋರು ಫೋನ್ ಕಟ್ ಮಾಡ್ತಾರೆ. ಇತ್ತ ಅರ್ಜುನ್ ಅವರಿಗೆ ಮಗಳು ಒಂದೊಳ್ಳೆ ಮನೆ ಸೇರ್ತಾಳೆ ಅನ್ನೋ ಖುಷಿಯಾಗುತ್ತೆ. ಆದರೆ ಯಾರ ಮುಂದೇನೂ ಅದನ್ನು ತೋರಿಸಿಕೊಳ್ಳದೆ ಮುಂಚಿನ ಹಾಗೆ ಮಾಮೂಲಾಗಿ ಇರ್ತಾರೆ. ಆದರೆ ಆ ದಿನ ಕೀರ್ತಿನ ಕಾಫಿ ಶಾಪಲ್ಲಿ ಸಾರಂಗ್ ಜೊತೆ ನೋಡಿದಾಗ ಅವರಿಗೆ ತಿಳಿದೇನೆ ಕೋಪ ಬರುತ್ತೆ. ಆದರೂ ಕೂಡ ಯಾರೋ ಫ್ರೆಂಡ್ ಇರಬಹುದು ಅಂತ ಅಂದವರಿಗೆ ಅವರೇ ಸಮಾಧಾನ ಮಾಡಿಕೊಂಡು ಮನೆಗೆ ಬಂದಿರ್ತಾರೆ. ಅವಳು ಬಂದಮೇಲೆ ವಿಚಾರಿಸಿದಾಗ ಕೀರ್ತನ ಕಡೆಯಿಂದ ಬಂದ ಉತ್ತರ ಅರ್ಜುನ್ ಅವರ ಇಷ್ಟು ವರ್ಷದ ಕನಸನ್ನು ಒಂದೇ ಸರಿಗೆ ನೆಲಸಮ ಮಾಡೋ ಹಾಗೆ ಮಾಡಿಬಿಡುತ್ತೆ. ಹಳೆ ಕಥೆಯನ್ನು ಹೇಳ್ತಿದ್ದ ಅರ್ಜುನ್ ಅವರನ್ನು ರೂಪಾ ಅವರು ತಡೆಯುತ್ತಾರೆ.
ಹಾಗಿದ್ರೆ ಆ ದಿನ ಕೀರ್ತಿ ಬಂದು ಸಾರಂಗ್ ಬಗ್ಗೆ ಹೇಳಿದಾಗ ನೀವ್ಯಾಕೆ ಒಪ್ಕೊಂಡ್ರಿ? ಅವತ್ತೇ ನಿಮ್ಮ ಫ್ರೆಂಡ್ ಮಗನ ಬಗ್ಗೆ ಹೇಳ್ಬೋದಿತ್ತಲ್ಲ. ಮನಸ್ಸಲ್ಲಿ ಇದ್ದ ಮಾತನ್ನು ಆ ಕ್ಷಣನೇ ಗಂಡನ ಮಾತುಗಳನ್ನು ತಡೆದು ಕೇಳ್ತಾರೆ ರೂಪಾ ಅವರು. ಆ ದಿನ ನಾನು ಅವಳನ್ನು ತಡೆದಿದ್ರೆ ಸಾರಂಗ್ ಜೊತೆ ಓಡಿ ಹೋಗಿ ಆದ್ರೂ ಮದುವೆ ಆಗ್ತಿದ್ಲು ನಿನ್ನ ಮಗಳು. ಅವನ್ನ ಅಷ್ಟು ಹಚ್ಚಿಕೊಂಡಿದ್ದಾಳೆ ಅನ್ನೋದು ಅವಳ ಮಾತಲ್ಲೇ ನನಗೆ ತಿಳಿಯಿತು. ಹೆಂಡ್ತಿಗೆ ಯಾಕಾಗಿ ಒಪ್ಪಿಕೊಂಡೆ ಅನ್ನೋ ಕಾರಣ ಹೇಳುತ್ತಾರೆ. ಆಮೇಲೆ ಹೋಗಿ ರೂಮಲ್ಲಿ ಕೂತು ತುಂಬ ಯೋಚನೆ ಮಾಡಿದೆ. ಕೀರ್ತನಾನ ಶ್ರವಂತ್ಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನೋದು ನನ್ನ ಆಸೆಯಾಗಿತ್ತು. ಆದ್ದರಿಂದ ಯಾವ ಲಾಭದ ಅಪೇಕ್ಷೆ ಕೂಡ ನನಗೆ ಇರಲಿಲ್ಲ. ಆದರೆ ಸ್ನೇಹಿತರನ್ನತ್ರ ಮದುವೆ ಬಗ್ಗೆ ಹೇಳ್ಕೊಂಡಿದ್ದೆ. ಜೊತೆಗೆ ಮಗಳು ಅವರ ಮನೆ ಸೇರಿದರೆ ಅವಳ ಜೀವನ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಮನಸ್ಸಿನಲ್ಲಿ ಇತ್ತು ಅಷ್ಟೇ ಅಂದೋರು ಮತ್ತೆ ಅಂದಿನ ದಿನಕ್ಕೆ ಹೋಗ್ತಾರೆ. ರೂಮ್ನಲ್ಲಿ ಕೂತೋನು ಆ ದಿನ ಒಂದು ಯೋಚನೆ ಮಾಡಿದೆ. ನಾನೀಗ ಕೀರ್ತನನ ತಡೆಯೋ ಪ್ರಯತ್ನ ಮಾಡಿದರೆ ಅವಳು ನನ್ನ ವಿರುದ್ಧ ಹೋಗಬಹುದು. ಅದಕ್ಕೆ ಅವಳು ಇಷ್ಟದಂತೆ ನಡ್ಕೊಂಡು ಆ ಹುಡುಗನಿಂದ ಅವಳನ್ನು ದೂರ ಮಾಡಬೇಕು ಅನ್ನೋ ಯೋಚನೆ ಮಾಡಿದೆ. ಅದರಂತೆ ಸಾರಂಗ್ ಮತ್ತೆ ಅವರ ಅಪ್ಪ ಅಮ್ಮ ಮನೆಗೆ ಕರೆದು ನನಗೆ ಮದುವೆ ಸಂಪೂರ್ಣ ಒಪ್ಪಿಗೆ ಇದೆ ಅನ್ನೋ ಹಾಗೆ ನಡ್ಕೊಂಡೆ. ನೀವೆಲ್ಲರೂ ಕೂಡ ನನ್ನನ್ನು ನಂಬಿದ್ರೆ. ಕೀರ್ತನ ತುಂಬಾ ಖುಷಿಯಾಗಿದ್ದಳು. ಅವಳು ಆರಾಮಾಗಿ ಅವಳ ಓದು ಮುಗಿಸೋದು ಕೂಡ ನನಗೆ ಅಷ್ಟೇ ಮುಖ್ಯವಾಗಿತ್ತು. ಅದಕ್ಕೆ ಸಾರಂಗಿಂದ ಅವಳನ್ನು ದೂರ ಮಾಡೋ ಯಾವ ಪ್ರಯತ್ನ ಕೂಡ ನಾನು ಮಾಡಲಿಲ್ಲ. ಎಕ್ಸಾಮ್ ಮುಗಿತಿದ್ದಾಗೆ ಎಂಗೇಜ್ಮೆಂಟ್ ಅಂತ ನೀವೆಲ್ಲ ಡಿಸೈಡ್ ಮಾಡಿಬಿಟ್ರಿ. ಅದಕ್ಕೆ ವಿಧಿ ಇಲ್ಲದೆ ಮನೆಯವರಷ್ಟೇ ಇದ್ದು ಆ ಕಾರ್ಯಕ್ರಮ ಕೂಡ ಮುಗಿಸೋ ಹಾಗೆ ಮಾಡಿದೆ. ಇದ್ಯಾವ ವಿಷಯ ನಾನು ನಕುಲ್ ಹತ್ರ ಹೇಳಿಕೊಳ್ಳೋಕೆ ಹೋಗಲಿಲ್ಲ. ಅವನಿಗೆ ವಿಷಯ ಗೊತ್ತಾಗದ ಹಾಗೆ ನೋಡಿಕೊಂಡು ಸಾರಂಗ್ನಿಂದ ಕೀರ್ತನ ದೂರ ಮಾಡೋದಷ್ಟೇ ನನ್ನ ಯೋಚನೆ ಆಗಿತ್ತು. ಅದಾಗುತ್ತಿದ್ದ ಹಾಗೆ ಸಾರಂಗ್ಗೆ ಆಕ್ಸಿಡೆಂಟ್ ಆಯಿತು. ಆ ದಿನ ಡಾಕ್ಟರ್ ಅವನ ಹತ್ತಿರ ಹೇಳಿದ ಮಾತನ್ನೇ ಅವನು ನಮಗೆಲ್ಲ ಹೇಳಿದ. ಅವರ ಮಾತು ಮುಗಿಯೋದ್ರೊಳಗೆ ಸಾರಂಗ್ನಿಂದ ಬಾಣದಂತೆ ಒಂದು ಪ್ರಶ್ನೆ ಬರುತ್ತೆ. ಅಂದರೆ ನಾನು ಸುಳ್ಳು ಹೇಳಿಲ್ಲ, ಮೋಸ ಮಾಡಿ ಮದುವೆ ಆಗಿಲ್ಲ ಅನ್ನೋದು ನಿಮಗೆ ಗೊತ್ತಿತ್ತು. ಮುಖದಲ್ಲಿ ಸಿಟ್ಟು ತುಂಬಿಕೊಂಡು ಮಾವನ ಕೇಳ್ತಾನೆ. ಹೌದಪ್ಪ, ನೀನು ಸುಳ್ಳು ಹೇಳಿಲ್ಲ ಅನ್ನೋದು ನನಗೆ ಗೊತ್ತಿತ್ತು. ಆ ಕ್ಷಣಕ್ಕೆ ಮದುವೆನ ಮುಂದಕ್ಕೆ ಹಾಕಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಮದುವೆ ಮುಂದಕ್ಕೆ ಹಾಕ್ಲಾ ಅಂತ ನಿನ್ನನ್ನು ಕೇಳಿದೆ. ಆದರೆ ನೀನು ಬೇಡ ಅಂದ್ಬಿಟ್ಟೆ. ಆಗ ನೀನು ಕೀರ್ತನಾನ ಸಮಾಧಾನ ಮಾಡಿ ಅಂತ ನನಗೆ ಹೇಳಿದೆ. ನಾನು ಅವಳನ್ನು ಹೊರ ಕರ್ಕೊಂಡು ಬಂದು ಕೂರಿಸಿಕೊಂಡು ಸಮಾಧಾನ ಮಾಡುವಾಗ ಒಂದು ಪುಟ್ಟ ಮಗು ಬಂದು ಕೀರ್ತನ ಹತ್ರ ಅವಳ ಕೈ ಇಟ್ಕೊಂಡು ಅವಳನ್ನೇ ನೋಡ್ತಾ ಇತ್ತು. ಕೀರ್ತನ ಕೂಡ ಮಗು ಜೊತೆ ಕಾಲ ಕಳೆತ ಗೆಲುವಾಗಿದ್ದಳು. ನಾನು ಗಮನಿಸಿದೆ. ಆ ಕ್ಷಣಕ್ಕೆ ನಿನ್ನ ಆಕ್ಸಿಡೆಂಟ್ನ ಬೇರೆ ರೀತಿಲಿ ನಾನು ಉಪಯೋಗಿಸಿಕೊಳ್ಳಬಹುದು ಅನ್ನೋದು ನನ್ನ ತಲೆಗೆ ಬಂತು. ನಮಗೆ ಗೊತ್ತಿರೋ ಹಾಗೆ ಕೀರ್ತಿಗೆ ಮಕ್ಕಳು ಅಂದರೆ ಪ್ರಾಣ. ಎಲ್ಲೇ ಹೋದ್ರೂ ಮಕ್ಕಳು ಕಂಡ್ರೆ ಅವರನ್ನು ಎತ್ಕೊಂಡು ಮುದ್ದಾಡೋದನ್ನು ನಾನು ಎಷ್ಟೋ ಸಲ ಕಣ್ಣಾರೆ ಕಂಡಿದ್ದೆ. ಹಾಗಾಗಿ ಅದನ್ನೇ ದಾಳವಾಗಿ ಉಪಯೋಗಿಸಬೇಕು ಅಂತ ನಿರ್ಧಾರ ಮಾಡಿದ್ದೆ. ಹಾಗಿದ್ರೆ ಅದಾದ ಮೇಲೆ ಹತ್ತತ್ರ ತಿಂಗಳ ಕಾಲ ಸಮಯ ಇತ್ತಲ್ಲ ಮಾವ ನಿಮಗೆ, ಆದರೂ ಮದುವೆ ತಡೆಯೋ ಪ್ರಯತ್ನ ಯಾಕೆ ಮಾಡಲಿಲ್ಲ ನೀವು? ಅನುಮಾನದಿಂದಲೇ ಕೇಳ್ತಾನೆ ಸಾರಂಗ್. ಹೌದಪ್ಪ, ಇತ್ತು. ಆದರೆ ಆ ದಿನ ನಾನು ಅವಳ ಜೊತೆ ನಿನ್ನ ಜೊತೆಗೆ ಇರಬೇಕಾಯಿತು. ಡಾಕ್ಟರ್ ನಿನಗೆ ಹೇಳಿದ ಒಂದು ಮಾತನ್ನು ಇಟ್ಕೊಂಡು ಅದರಲ್ಲಿ ನಿನ್ನನ್ನು ಸಿಕ್ಕಿ ಹಾಕಿಸಿ ಮದುವೆ ನಿಲ್ಲಿಸಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ದೇವರಿಗೂ ಅದು ಇಷ್ಟ ಇರಲಿಲ್ವೇನೋ. ಆ ದಿನ ರಾತ್ರಿನೇ ಇದ್ಕಿದ್ದಾಗೆ ನನಗೆ ಜ್ವರ ಶುರುವಾಯಿತು. ಅದು ಡೆಂಗ್ಯೂ ಅಂತಾನು ಗೊತ್ತಾಗಿ ನನಗೆ ಕಂಪ್ಲೇಂಟ್ ಬೆಡ್ ರೆಸ್ಟ್ ತಗೊಳ್ಳೋ ಪರಿಸ್ಥಿತಿ ಬಂದುಬಿಡ್ತು ಅಂತ ಮಾತು ನಿಲ್ಲಿಸ್ತಾರೆ. ಅಂದರೆ ನೀವು ನಿಮ್ಮ ಮಗಳ ಮದುವೆನ ನಿಲ್ಲಿಸಿ ಸಾರಂಗಿಂದ ದೂರ ಕರ್ಕೊಂಡು ಹೋಗಿ ನಿಮ್ಮ ಸ್ನೇಹಿತನ ಮಗನ ಜೊತೆ ಮದುವೆ ಮಾಡಬೇಕು ಅಂದ್ಕೊಂಡಿದ್ರಾ? ನೋಡಿ, ನೀವು ಮಾಡಬೇಕು ಅಂತಿದ್ದ ಕೆಲಸ ಆಗಬಾರ್ದು ಅಂತಾನೆ ದೇವರು ನಿಮಗೆ ಕಾಯಿಲೆ ತಗೊಂಡಿದ್ದು ಅಂತ ಗಂಡನ ಮೇಲೆ ಕೋಪ ತೋರಿಸ್ತಾರೆ ರೂಪಾ ಅವರು. ನಿಜ ರೂಪ, ದೇವರಿಗೂ ಕೂಡ ನಾನು ಇವರನ್ನು ಬೇರೆ ಮಾಡೋದು ಇಷ್ಟ ಇರಲಿಲ್ಲ ಅನಿಸುತ್ತೆ. ಅದಕ್ಕೆ ನನ್ನನ್ನೇ ಮಲಗಿಸಿಬಿಟ್ಟ. ಮದುವೆ ತಯಾರಿ ಎಲ್ಲ ನಡೀತಾನೆ ಇತ್ತು. ಮದುವೆಗೆ 2 ದಿನ ಇರುವಾಗ ಸ್ವಲ್ಪ ಸುಧಾರಿಸಿಕೊಂಡಿದ್ದೇನೆ ಅಂತ ಹೇಳಿ ನಾನು ಹಾಸ್ಪಿಟಲ್ಗೆ ಹೋಗಿ ಬರೋಕೆ ಅಂತ ಹೊರಟೆ. ಆದರೆ ಕೀರ್ತನ ನಾನು ನನ್ನ ಜೊತೆ ಬರ್ತೀನಿ ಅಂದ್ಲು. ನಾನು ಹೊರಟ ಕೆಲಸ ಅವಳು ಬಂದರೆ ಆಗಲ್ಲ ಅಂತಾನೆ ಅವಳನ್ನು ಮನೆಯಲ್ಲಿ ಇರೋ ಹಾಗೆ ಮಾಡೋಕೆ ಏನು ಮಾಡೋದು ಅನ್ನೋಷ್ಟರಲ್ಲಿ ಮೆಹಂದಿ ಹಾಕುವರು ಬಂದರು. ನನ್ನ ಕೆಲಸ ಹಗುರ ಮಾಡಿದ್ರು. ಆ ದಿನ ಹಾಸ್ಪಿಟಲ್ಗೆ ಹೋದ ನಾನು ಸಾರಂಗ್ನ ಟ್ರೀಟ್ ಮಾಡಿದ ಡಾಕ್ಟರನ್ನು ಭೇಟಿ ಮಾಡಿ ಅವನ ರಿಪೋರ್ಟ್ನ ನನಗೆ ಬೇಕಾದ ಹಾಗೆ ಬೇರೆ ಥರನೇ ರೆಡಿ ಮಾಡೋಕೆ ಕೇಳಿಕೊಂಡೆ. ಮೊದಲು ಡಾಕ್ಟರ್ ಒಪ್ಪಲಿಲ್ಲ. ಆಗ ಅವನಿಗೆ ಏನಾದರೂ ಡಿಮ್ಯಾಂಡ್ ಇದ್ದರೆ ಕೇಳು ಅಂತ ಹೇಳಿದ ಮೇಲೆ ದುಡ್ಡು ಡಿಮ್ಯಾಂಡ್ ಮಾಡಿದರು. ಅವನು ಕೇಳಿದಷ್ಟು ದುಡ್ಡು ಕೊಡೋಕೆ ನಾನು ರೆಡಿ ಇದ್ದೆ. ಜೊತೆಗೆ ನನ್ನ ಬಗ್ಗೆ ಅವನಿಗೆ ಗೊತ್ತಿದ್ದರಿಂದ ಏನೋ ಅವನು ಕೇಳಿದ ಹಾಸ್ಪಿಟಲಲ್ಲಿ ಅವನಿಗೆ ಕೆಲಸ ಕೊಡಿಸಬೇಕು ಅಂತ ತಾಕೀತು ಮಾಡಿದ. ನನಗೆ ನನ್ನ ಪವರ್ ಯೂಸ್ ಮಾಡಿ ಆ ಕೆಲಸ ಮಾಡಿಸಬಹುದು ಅಂತ ಗೊತ್ತಾಗಿ ಹ್ಞೂ ಅಂತ ಒಪ್ಕೊಂಡೆ. ಅವತ್ತೇ ರಿಪೋರ್ಟ್ ಬೇಕು ಅಂತ ನಾವು ಕೇಳಿದೆ. ಆದರೆ ಅವನು ಹಾಸ್ಪಿಟಲಲ್ಲಿ ಕೆಲಸ ಸಿಕ್ಕಿರೋ ತನ್ನ ಆರ್ಡರ್ ಕಾಪಿ ಸಿಗೋವರೆಗೂ ರಿಪೋರ್ಟ್ ಸಿಗಲ್ಲ ಅಂತ ನನ್ನನ್ನೇ ಆಟ ಆಡಿಸಿದ. ಮಾರನೇ ದಿನವೇ ಆರ್ಡರ್ ಕಾಪಿ ಅವನಿಗೆ ಸಿಗೋ ವ್ಯವಸ್ಥೆ ಮಾಡಿದೆ. ಆದರೆ ಅದು ಸ್ವಲ್ಪ ತಡವಾಗಿದ್ದರಿಂದ ಆ ದಿನ ನಾನು ಸಾರಂಗ್ ರಿಪೋರ್ಟ್ನ ಅವನಿಂದ ಪಡೆದುಕೊಳ್ಳೋಕೆ ಆಗಲಿಲ್ಲ. ಮದುವೆ ಒಳಗೆ ಆ ರಿಪೋರ್ಟ್ ತೋರಿಸಿ ಮದುವೆ ತಡೀಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಮೊಬೈಲ್ಗೆ ರಿಪೋರ್ಟ್ ಸಾಫ್ಟ್ ಕಾಪಿ ಕಳಿಸ್ಕೊಟ್ಟ ಆ ಡಾಕ್ಟರ್. ಆದರೆ ಅದನ್ನು ನಾನು ತೋರಿಸಿ ಮಾತಾಡಿದರೆ ನನ್ನ ಮೇಲೆ ನೀವೆಲ್ಲ ಅನುಮಾನ ಪಡೋ ಚಾನ್ಸ್ ಇತ್ತು. ಅದಕ್ಕೆ ಕೈಯಲ್ಲೇ ರಿಪೋರ್ಟ್ ಹಿಡಿದು ಇದಕ್ಕೆ ಇತಿಶ್ರೀ ಹಾಡೋಕೆ ನೋಡಿದೆ. ಡಾಕ್ಟರ್ನ ನಿನ್ನ ಕಣ್ಣಿಂದ ದೂರ ಮಾಡೋಕೆ ಅವನ ಕೈಲಿ ಹಾಸ್ಪಿಟಲಲ್ಲಿ ಸುಳ್ಳು ಅಡ್ರೆಸ್ ಕೂಡ ಕೊಡಿಸಿದೆ. ಮಾರನೇ ದಿನವೇ ಮದುವೆ ಇತ್ತು. ಮದುವೆ ಹೇಗಿದ್ರೂ ದೇವಸ್ಥಾನದಲ್ಲಿ, ಅದು ಮನೆಯವರ ಮುಂದೆ ಆಗೋದ್ರಿಂದ ನನಗೆ ಟೆನ್ಷನ್ ಇರಲಿಲ್ಲ. ಸುದ್ದಿ ಹೊರಗೆಲ್ಲೂ ಹೋಗಲ್ಲ ಅನ್ನೋ ಧೈರ್ಯ ಇತ್ತು. ನಿಮ್ಮ ಫಸ್ಟ್ ನೈಟ್ ನಡೆಯಬಾರದು ಅಂತಾನೆ ನಾನೇ ದಿನ ಸರಿ ಇಲ್ಲ ಅಂತ ರೂಪಾ ಕೈಲಿ ಹೇಳಿಸಿದ್ದು. ನೀವು ಅದನ್ನೆಲ್ಲ ನಂಬಿ ಶಾಸ್ತ್ರ ಮುಂದಕ್ಕೆ ಹಾಕಿದ್ರಿ. ಮಾರನೇ ದಿನ ನಾನಂದುಕೊಂಡ ಹಾಗೇನೆ ಎಲ್ಲನೂ ನಡೆಯುತ್ತೆ ಅನ್ನೋ ವಿಶ್ವಾಸದ ಮೇಲೆ ನೆಮ್ಮದಿಯಾಗಿ ನಿದ್ದೆ ಮಾಡಿದೆ ಆ ರಾತ್ರಿ. ಮಾರನೇ ದಿನ ಅಂದ್ಕೊಂಡ ಹಾಗೆ ನಿನಗೆ ಮಕ್ಕಳಾಗಲ್ಲ ಅನ್ನೋದನ್ನು ಹೇಳಿ ಗಲಾಟೆ ಮಾಡಿ ಅಲ್ಲಿಂದ ಕೀರ್ತನಾನ ಕರ್ಕೊಂಡು ಬಂದ್ಬಿಟ್ಟೆ ಅಂತ ಮಾತು ಮುಗಿಸುವಷ್ಟರಲ್ಲಿ ಅರ್ಜುನ್ ಅವರ ಕೆನ್ನೆಗೆ ರಪ್ಪಂತ ಒಂದು ಏಟು ಬೀಳುತ್ತೆ. ಕತ್ತೆತ್ತಿ ನೋಡೋ ಅರ್ಜುನ್ ಮುಂದೆ ರೂಪಾ ಅವರು ಕಣ್ಣೀರು ಸುರಿಸುತ್ತಾ ನಿಂತಿರ್ತಾರೆ. ಹೆಂಡ್ತಿ ಕೈಯಿಂದ ಏಟು ತಿನ್ನೋದಕ್ಕಿಂತ ಬೇರೆ ಶಿಕ್ಷೆ ಬೇಕಾ? ತಲೆ ತಗ್ಗಿಸಿ ನಿಂತ್ಬಿಡ್ತಾರೆ ಅರ್ಜುನ್.
ಥು, ನೀವು ಒಬ್ಬ ತಂದೆನಾ? ನಾಚಿಕೆ ಆಗಬೇಕು ನಿಮಗೆ. ಮಗಳ ಜೀವನ ಚೆನ್ನಾಗಿರಬೇಕು ಅಂತ ಇಲ್ಲದೆ ಇರೋ ಯೋಚನೆ ಮಾಡಿ ಈಗಾಗಲೇ ಚೆನ್ನಾಗಿದ್ದ ಮಗಳ ಜೀವನ ಹಾಳು ಮಾಡಿಬಿಟ್ರಲ್ಲ. ಏನು ಪಾಪ ಮಾಡಿದ್ಲು ನನ್ನ ಮಗಳು ಅಂತ ಇಂಥ ಶಿಕ್ಷೆ ಕೊಟ್ರಿ. ಖುಷಿಯಾಗಿ ಗಂಡನ ಜೊತೆ ಬಾಳಬೇಕಿದ್ದ ಮಗಳನ್ನು ಜೀವಂತ ಶವದ ಹಾಗೆ ಮಲಗೋ ಹಾಗೆ ಮಾಡಿಬಿಟ್ರಲ್ಲ. ಹಣೆ ಹಣೆ ಚಚ್ಕೊಂತ ಕೆಳಗಡೆ ಕೂತು ಅಳೋಕೆ ಶುರು ಮಾಡ್ತಾರೆ. ತಕ್ಷಣ ಅವರ ಹತ್ರಕ್ಕೆ ಬಂದು ಅವರ ಭುಜ ಹಿಡಿದು ಕೂರೋ ಸಾರಂಗ್, ಅತ್ತೆ ಏನಂದ್ರಿ ನೀವು? ಕೀರ್ತಿಗೆ ಏನಾಗಿತ್ತು? ಎಲ್ಲಿದ್ದಾಳೆ ನನ್ನ ಕೀರ್ತಿ? ಹೇಳಿ ಅತ್ತೆ. ಕಣ್ಣಿಂದ ನೀರು ಧಾರಾಕಾರವಾಗಿ ಹರಿಯುತ್ತೆ. ಹೇಳ್ತೀನಿ ಸಾರಂಗ್, ಹೇಳ್ತೀನಿ. ಆ ದಿನ ನಿಮ್ಮ ಮನೆಯಿಂದ ಅವಳನ್ನು ಕರ್ಕೊಂಡು ಬಂದರು. ಅವಳು ಆಗ ಶಾಕಲ್ಲಿ ಇದ್ಲು. ನಮ್ಮ ಜೊತೆ ಬಂದುಬಿಟ್ಟಳು. ಸಂಜೆ ಎಷ್ಟೋ ಹೊತ್ತಾದ್ಮೇಲೆ ರೂಮಿಂದ ಆಚೆ ಬಂದಳು. ನನ್ನ ಹತ್ರ ಬಂದೋಳೆ, ಅಮ್ಮ ಸಾರಂಗ್ ಯಾಕಮ್ಮ ನನ್ನಿಂದ ವಿಷಯ ಮುಚ್ಚಿಟ್ಟ ಅಂತ ನೇರವಾಗಿ ಪ್ರಶ್ನೆ ಮಾಡಿದ್ದಳು. ನಾನು ಉತ್ತರ ಕೊಡೋಷ್ಟರಲ್ಲಿ ಅಲ್ಲಿ ನಿಂತಿದ್ದಾರಲ್ಲ ಮಹಾನುಭಾವ, ಅವಳ ಹತ್ರ ಬಂದು ಬಾ ಮಗಳೇ, ಟೆರೆಸ್ ಮೇಲೆ ಕೂತು ಮಾತಾಡೋಣ ಅಂತ ಮೇಲೆ ಕರ್ಕೊಂಡು ಹೋದರು. ನಾನು ಮಗಳಿಗೆ ಬುದ್ಧಿ ಹೇಳುತ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇವರಿಗೆ ಅವಳನ್ನು ನಿನ್ನಿಂದ ದೂರ ಮಾಡುವ ಯೋಚನೆ ಇತ್ತು ಅಂದರೆ ಅವಳ ತಲೆಗೆ ಅದೇನು ತುಂಬಿದ್ರೋ ಗೊತ್ತಿಲ್ಲಪ್ಪ ಅಂದವರೇ ಮತ್ತೆ ಅಳೋಕೆ ಶುರು ಮಾಡ್ತಾರೆ. ಅರ್ಜುನ್ ಎದುರು ಬಂದು ನಿಲ್ಲೋ ಸಾರಂಗ್, ಹೇಳಿ, ಏನು ಹೇಳಿದ್ರಿ ನನ್ನ ಹೆಂಡ್ತಿಗೆ? ಅವಳಾಗೆ ಡೈವರ್ಸ್ ಪೇಪರ್ಸ್ಗೆ ಸೈನ್ ಮಾಡೋ ಹಾಗೆ ಅಂಥದ್ದು ಏನು ಹೇಳಿದ್ರಿ ಅಂತ ಗುಡುಕ್ತಾನೆ. ಸಾರಂಗ್, ಏನು ಹೇಳ್ತಿದ್ದೀಯ ನೀನು? ಡೈವರ್ಸ್ ಪೇಪರ್ ಅದು ಕೀರ್ತಿ ಸೈನ್ ಮಾಡಿದ್ದಾಳ? ಸಾಧ್ಯನೇ ಇಲ್ಲ. ರೂಪಾ ಅವರು ದೃಢವಾಗಿ ಆ ಮಾತು ಹೇಳಿದಾಗ ಸಾರಂಗ್ ಅನುಮಾನದಿಂದ ಮಾವನ ಕಡೆ ತಿರುಗ್ತಾನೆ. ಅದು ಕೀರ್ತಿ ಸೈನ್ ಅಲ್ಲಪ್ಪ, ನಾನೇ ಫೋರ್ಜರಿ ಮಾಡಿದ್ದು. ತಲೆ ತಗ್ಗಿಸಿ ಆ ಮಾತು ಹೇಳ್ತಾರೆ. ಸಾರಂಗ್ ಸಿಟ್ಟಲ್ಲಿ ಮುಷ್ಟಿ ಬಿಗಿ ಮಾಡ್ತಾನೆ. ಅರ್ಜುನ್ ಅವರು ಮಾತು ಮುಂದುವರಿಸುತ್ತಾರೆ. ನನ್ನ ಮಗಳು ಮತ್ತೆ ನಿನ್ನ ಹತ್ರ ಬರಬೇಕು ಅಂತಾನೆ ಅನ್ಕೊಂಡಿದ್ಲು. ಇಬ್ಬರು ಕೂತು ಮಾತಾಡುವಾಗ ನನ್ನ ಹತ್ರ ಅದನ್ನು ಹೇಳಿದ್ಲು ಕೂಡ. ಪಪ್ಪ, ಮಕ್ಕಳಾಗಿಲ್ಲ ಅಂದರೆ ಅಡ್ಡಿ ಇಲ್ಲ, ಯಾವುದಾದರೂ ಅನಾಥ ಮಗು ದತ್ತು ತಗೊಂಡ್ರೆ ಆಯಿತು. ನನಗೆ ಸಾರಂಗ್ನ ಬಿಟ್ಟಿರೋಕೆ ಆಗಲ್ಲ. ನಾನು ಮನೆಗೆ ಹೋಗ್ತೀನಿ ಪಪ್ಪ, ನನ್ನ ಕಳಿಸಿಕೊಡಿ ಪ್ಲೀಸ್ ಅಂತ ಕೇಳಿಕೊಂಡ್ಲು. ನನಗೆ ಆ ಕ್ಷಣ ತಲೆ ಮೇಲೆ ತಣ್ಣೀರು ಸುರಿದ ಆಗಾಯಿತು. ಇಷ್ಟೆಲ್ಲ ಮಾಡಿದ್ರೂ ಇವಳಿನ್ನೂ ಅವನ ಧ್ಯಾನನೇ ಮಾಡ್ತಿದ್ದಾಳಲ್ಲ ಅಂತ ಯೋಚನೆ ಶುರುವಾಯಿತು. ಆದರೂ ಅವಳಿಗೆ ಬುದ್ಧಿ ಹೇಳೋ ಪ್ರಯತ್ನ ಮಾಡಿದೆ. ನೋಡು ಮಗಳೇ, ಮಕ್ಕಳ ವಿಷಯ ಬೇರೆ, ಆದರೆ ಅವನು ಇಷ್ಟು ದೊಡ್ಡ ವಿಷಯನೇ ನಿನ್ನಿಂದ ಮುಚ್ಚಿಟ್ಟಿದ್ದಾನೆ ಅಂದಮೇಲೆ ನಿನಗೆ ಇನ್ನೆಷ್ಟು ಮೋಸ ಮಾಡಬಹುದು ಯೋಚನೆ ಮಾಡು. ಬೇಡ ಮಗಳೇ, ಅವನ ಸಹವಾಸ ನಿನಗೆ, ಅವನಿಗೆ ಡೈವರ್ಸ್ ಕೊಟ್ಟು ಬಿಡು. ಬೇರೆ ಹುಡುಗನ ನೋಡಿ ನಿನಗೆ ಮದುವೆ ಮಾಡ್ತೀನಿ.
ಅಂತ ಕೀರ್ತಿ ತಲೆ ಸವರಿ ಮಾತಾಡಿದೆ. ತಂದೆ ಕೈ ಕೊಸರಿಗೆ ಎದ್ದು ನಿಲ್ಲೋ ಕೀರ್ತಿ, ಏನು ಹೇಳ್ತಿದ್ದೀರ ಪಪ್ಪ ನೀವು? ನಾನು ಸಾರಂಗೆ ಡೈವರ್ಸ್ ಕೊಡೋದಾ? ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಇಲ್ಲ, ನಾನಿಲ್ಲಿ ಇರಲ್ಲ, ನಾನು ನನ್ನ ಮನೆಗೆ ಹೋಗ್ತೀನಿ ಅಂತ ಎದ್ದು ಹೊರಟವಳ ಕೈ ಹಿಡಿದು ತಡೀತಾರೆ. ಕೀರ್ತನ, ನನ್ನ ಮಾತು ಕೇಳು, ಹಠ ಮಾಡಬೇಡ. ಅವಳ ಭುಜ ಹಿಡಿದು ಏಳೋಕೆ ಪ್ರಯತ್ನ ಮಾಡ್ತಾರೆ. ಆದರೆ ಕೀರ್ತಿ ಅವರ ಮಾತು ಕೇಳೋದರಲ್ಲಿ ಇರಲ್ಲ. ಇಬ್ಬರ ಮಾತುಕತೆಯಲ್ಲಿ ಕೀರ್ತಿ ತಂದೆ ಕೈ ಬಿಟ್ಟುಕೊಟ್ಟು ಹೋಗೋ ಅವಸರದಲ್ಲಿ ಮೆಟ್ಟಿಲ ಮೇಲಿಂದ ಜಾರಿ ಬೀಳ್ತಾಳೆ. ಅಮ್ಮ ಅಂತ ಕಿರುಚಿದ ಕೀರ್ತಿ ಧ್ವನಿಗೆ ರೂಪ ಅವರು ಓಡಿ ಬಂದು ನೋಡಿದಾಗ ಕೀರ್ತಿ ಮೆಟ್ಟಿಲ ಕೆಳಗೆ ಬಿದ್ದಿರುತ್ತಾಳೆ. ಅರ್ಜುನ್ ಅವರು ಹಿಂದೆನೆ ಓಡಿ ಬರ್ತಾರೆ. ತಕ್ಷಣ ಅವಳನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೊರಡ್ತಾರೆ. ತಲೆಗೆ ಬಲವಾಗಿ ಏಟು ಬಿದ್ದಿರುತ್ತೆ, ರಕ್ತ ಕೂಡ ತುಂಬ ಹೋಗಿರುತ್ತೆ. ಹೋಗ್ತಾ ಚೆನ್ನಾಗಿ ಹೋದ್ರಲ್ಲ, ಏನಾಯ್ತು ಇವಳಿಗೆ, ಯಾಕಾಗ ಮೇಲಿಂದ ಬಿದ್ಲು? ಆ ಕ್ಷಣಕ್ಕೆ ಸಾರಂಗ್ ಮೇಲೆ ರೂಪ ಅವರಿಗಿದ್ದ ಅಭಿಪ್ರಾಯ ಬದಲಾಯಿಸೋಕ್ಕಾಗಿ ಸುಳ್ಳು ಪೋಣಿಸಿ ಹೇಳುತ್ತಾರೆ ಅರ್ಜುನ್. ಸಾರಂಗ್ ನನಗೆ ಮೋಸ ಮಾಡಿಬಿಟ್ಟ, ಇಷ್ಟು ದೊಡ್ಡ ವಿಷಯ ನನ್ನಿಂದ ಮುಚ್ಚಿಟ್ಟ ಅವಶ್ಯಕತೆ ಏನಿತ್ತು ಅಂತ ನನ್ನ ಹತ್ರ ಹೇಳ್ಕೊಂಡು ಹತ್ಬಿಟ್ಲು ರೂಪ ನನ್ನ ಮಗಳು. ಅನ್ಯಾಯವಾಗಿ ನನ್ನ ಮಗಳ ಜೀವನ ಹಾಳಾಗೋಯ್ತು. ಆ ಬೇಸರದಲ್ಲಿ ಕೆಳಗಿಳಿದು ಬರುವಾಗ ಹೀಗೆ ಮಾಡ್ಕೊಂಡಿದ್ದಾಳೆ. ಇಲ್ಲದ ಸಲ್ಲದ ಸುಳ್ಳೆಲ್ಲವನ್ನು ರೂಪ ಅವರು ನಂಬೋ ಹಾಗೆ ಹೇಳಿರುತ್ತಾರೆ. ಮಗಳ ಈ ಪರಿಸ್ಥಿತಿಗೆ ಸಾರಂಗ್ ನಿಂಗೆ ಕಾರಣ ಅಂದ್ಕೊಂಡು ಅವನಿಗೆ ವಿಷಯ ತಿಳಿಸೋ ಪ್ರಯತ್ನ ಕೂಡ ಮಾಡೋಲ್ಲ. ಆದರೆ ಕೀರ್ತಿಗೆ ಪ್ರಜ್ಞೆ ಬರದೇ ಇದ್ದಾಗ ರೂಪ ಅವರು ಸಾರಂಗ್ಗೆ ವಿಷಯ ತಿಳಿಸೋಣ ಅಂದ್ರೂ ಆ ಮೋಸಗಾರನಿಗೆ ನನ್ನ ಮಗಳ ಮೇಲೆ ಯಾವ ಹಕ್ಕು ಇಲ್ಲ ಅಂತ ಅವರ ಬಾಯಿ ಮುಚ್ಚಿಸ್ತಾರೆ ಅರ್ಜುನ್. ಸಾರಂಗ್ ಮತ್ತೆ ಮಧ್ಯ ಮಾತಾಡ್ತಾನೆ. ಕೀರ್ತಿ ಹಾಸ್ಪಿಟಲಲ್ಲಿ ಇದ್ಲು ಅಂದಮೇಲೆ ಮಾರನೇ ದಿನಾನೇ ಡೈವರ್ಸ್ ಪೇಪರ್ ಮನೆಗೆ ಹೇಗೆ ಕಳಿಸಿದ್ರಿ ನೀವು? ನಾನು ಡಾಕ್ಟರ್ನ ಮೀಟ್ ಮಾಡೋಕೆ ಹೋದಾಗಲೇ ಲಾಯರ್ನ ಭೇಟಿ ಮಾಡಿ ಬಂದಿದ್ದೆ ಅಂತಾರೆ ಅರ್ಜುನ್. ಹಾಗಿದ್ರೆ ನಾನು ಮನೆಗೆ ಬಂದಾಗ ಕೀರ್ತಿ ವಿಷಯ ನನಗೆ ಹೇಳಬೇಕು ಅಂತ ಅನಿಸ್ಲಿಲ್ವ ನಿಮಗೆ? ಅವಳನ್ನು ಒಂದು ಸಲ ನನಗೆ ತೋರಿಸ್ಬೇಕು ಅಂತ ಅನಿಸಲಿಲ್ವ ನಿಮಗೆ? ತುಂಬಾ ಬೇಸರದಲ್ಲಿ ಕೇಳ್ತಾನೆ ಸಾರಂಗ್. ನೀನು ನಮ್ಮ ಮನೆಗೆ ಬಂದಿದ್ದೇನಪ್ಪ? ಆಶ್ಚರ್ಯದಿಂದ ರೂಪ ಅವರು ಕೇಳ್ತಾರೆ.
ಬಂದಿದ್ದ ರೂಪ, ಕೀರ್ತಿ ಹಾಸ್ಪಿಟಲಲ್ಲಿ ಇದ್ದಾಗ ಬಂದಿದ್ದ. ನೀನು ಕೂಡ ಅವಳ ಜೊತೆಗೆ ಅಲ್ಲೇ ಇದ್ದೆ. ಆದರೆ ನಾನು ಕೀರ್ತಿ ವಿಷಯ ಏನು ತಿಳಿಸದೆ ಮುಚ್ಚಿಟ್ಟು ಅವಳ ಜೀವನದ ಪ್ರಶ್ನೆ ಅಂತೆಲ್ಲ ಎಮೋಷನಲ್ ಆಗಿ ಮಾತಾಡಿ ಡೈವರ್ಸ್ ಪೇಪರ್ಗೆ ಸೈನ್ ಹಾಕಿಸಿಕೊಂಡು ಸಾರಂಗ್ನ ಕಳಿಸ್ಬಿಟ್ಟೆ. ಹಾಗಿದ್ರೆ ನೀವ್ಯಾಕೆ ಊರು ಬಿಟ್ಟು ಇಲ್ಲಿ ಬಂದಿದ್ದು? ಹೋ, ನಿಮ್ಮ ಫ್ರೆಂಡ್ ಇಲ್ಲೇ ಇರೋದು ಅಲ್ವಾ? ಮಗಳ ಮದುವೆ ಮಾಡೋ ಆಸೆಗೆ ಕರ್ಕೊಂಡು ಬಂದ್ರಾ? ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.